ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ. Please subscribe the channel. ಕತೆಗಳನ್ನ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಊರ ಹೊರಗೆ ಹಾಲಿನ ಡೈರಿ ಕಟ್ಟಿಸುವ ಜಾಗದಲ್ಲಿ ಏನೋ ಕೆಲಸದ ಮೇಲೆ ಹೋಗಿದ್ದ ಶ್ರೀರಾಮನಿಗೆ ಸಮಾಧಾನವಿಲ್ಲ. ಜಾನಕಿಗೆ ಒರಟಾಗಿ ರೇಗಿದ್ದರ ಸಂಕಟ ಅವನ ಮನದಲ್ಲಿ. ಮನಸ್ಸಿಗೆ ಒದ್ದಾಟ, ಅವಳ ಮನ ನೋಯಿಸಿದೆನಲ್ಲ ಎಂದು. ಕೆಲಸದ ಕಡೆ ಗಮನ ಕೊಡಲಾಗದೆ ಮಧ್ಯಾಹ್ನದವರೆಗೂ ಹೇಗೋ ಸಮಯ ಸಾಗಿಸಿದ ತನ್ನ ಹಠವನ್ನೇ ಮುಂದಿಟ್ಟು. ಹಸಿವಾಗಿ ಹೊಟ್ಟೆ ಚುರ್ರ್ ಎಂದಾಗ ಜಾನಕಿಯ ನೆನಪು ಬಿಡದೆ ಕಾಡಿತು. ತಾನು ಮನೆಗೆ ಹೋಗದೆ ಅವಳೂ ಊಟ ಮಾಡುವುದಿಲ್ಲವೆಂದು. ಇನ್ನೂ ತಾಳಲಾಗದೆ ಮನೆಗೆ ಬಂದ ಅವಳನ್ನು ಕಾಣಲೆಂದೇ. ಹೊಸ್ತಿಲು ದಾಟಿ ಒಳಗೆ ಬಂದವನೇ ಅಲ್ಲೇ ಕುಳಿತಿದ್ದ ಗೌಡರ ಪಕ್ಕ ಬಂದು ಕುಳಿತ ಸುತ್ತಲೂ ಕಣ್ಣಾಡಿಸುತ್ತಾ ಜಾನಕಿ ಕಾಣುವಳೇನೋ ಎಂದು. ಎಲ್ಲೂ ಕಾಣಲಿಲ್ಲ ಅವಳು. ಎಲ್ಲರ ಊಟ ಮುಗಿದು ತಮ್ಮ ತಮ್ಮ ಕೆಲಸಗಳಲ್ಲಿ ತೊಡಗಿದ್ದರು ಎಲ್ಲರೂ. ಗೌಡರು ಮಾತಿಗಿಳಿಯದೆ ಸುಮ್ಮನೇ ಇದ್ದರು. ಅಪ್ಪಯ್ಯ, ದೇವಿನ ಜಗದೀಶನಿಗೆ ಕೊಟ್ಟು ಮದುವೆ ಮಾಡೋ ವಿಷಯದಲ್ಲಿ ಈಗಲೇ ನನ್ನ ಒಪ್ಪಿಗೆ ಇಲ್ಲ ಅಪ್ಪಯ್ಯ. ಅವನು ಬದಲಾಗಿದ್ದಾನೆ ಅಂದರೆ ನನಗೂ ಖುಷಿನೇ. ನನ್ನ ಜೊತೆ ಜಗಳ ಮಾಡೋದು ಬಿಟ್ಟು ನೋಡಿದ್ರೆ ಜಗದೀಶ ಒಳ್ಳೆ ಮನುಷ್ಯನೇ. ಆದರೆ ಅವನ ಮೇಲೆ ನನಗೆ ಇನ್ನೂ ನಂಬಿಕೆ ಬಂದಿಲ್ಲ ಅಪ್ಪಯ್ಯ ಎಂದ ಸಮಾಧಾನದಿಂದ. ಗೌಡರಿಗೆ ಅರ್ಥವಾಯಿತು ಶ್ರೀರಾಮನ ಕೋಪ ಕರಗಿದೆ ಎಂದು. ಜಗದೀಶ ಮಾತನಾಡಿದ್ದ ಮಾತುಗಳು ಅವನ ಮೇಲೆ ಪ್ರಭಾವ ಬೀರಿತ್ತು. ಅದಲ್ಲದೆ ತಾನು ಅಷ್ಟು ಕೋಪದಿಂದ ಅವನ ಮೇಲೆ ಕೈ ಮಾಡಿದರೂ ಜಗದೀಶ ತಾಳ್ಮೆಯಿಂದಲೇ ಅವನ ಜೊತೆ ಮಾತಾಡಿದ್ದು ಶ್ರೀರಾಮನಿಗೆ ಅಚ್ಚರಿಯಾಗಿತ್ತು. ಆದರೂ ಅವನು ಕೊಂಚ ಯೋಚನೆಯಲ್ಲಿಯೇ ಇದ್ದ ಇನ್ನೂ. ನಾನಿನ್ನೂ ಅವರಿಗೆ ಒಪ್ಪಿಗೆ ಕೊಟ್ಟಿಲ್ವೋ, ಈಗಲೇ ಒಪ್ಪಿಗೆ ಕೊಡೋದೂ ಇಲ್ಲ. ಅವರು ಬದಲಾಗಿರೋದ್ರ ಮೇಲೆ ನನಗೆ ನಂಬಿಕೆ ಇದೆ. ಆದರೆ ಅದು ಗಟ್ಟಿ ಆಗಬೇಕು. ಅಲ್ಲಿವರೆಗೂ ನಾನು ಈ ಸಂಬಂಧಕ್ಕೆ ಒಪ್ಪಿಗೆ ಕೊಡಲ್ಲ ಎಂದರು ಗೌಡರು ಶ್ರೀರಾಮನ ಭುಜ ತಟ್ಟಿ. ಸರಿ ಅಪ್ಪಯ್ಯ, ನಿಮಗೆ ನಂಬಿಕೆ ಇದ್ದ ಮೇಲೆ ನಂದೇನೂ ಮಾತಿಲ್ಲ. ನಿಮ್ಮ ಮೇಲೆ ನನಗೆ ನಂಬಿಕೆ ಇದೆ ಎಂದು ಕೂದಲು ಮೇಲೇರಿಸಿ ಏಳಲು ಹೊರಟವನನ್ನು ತಡೆದರು ಗೌಡರು. ಆ ತಾಯಿ ಮೇಲೆ ಹಾಗೆ ರೇಗಾಡಬೇಡವೋ ಶ್ರೀರಾಮ. ನೋಡು, ಬೆಳಗ್ಗೆ ಎಷ್ಟು ಅತ್ಲೋ ಏನೋ, ಹೋಗು ಸಮಾಧಾನ ಮಾಡು ಅವಳಿಗೆ ಎಂದು ಕಳಿಸಿದರು ಅವನನ್ನು. ಗೌಡರ ಮಾತು ಕೇಳಿ ಛೆ, ಎಷ್ಟು ಅತ್ಲೋ ಏನೋ ಎಂದುಕೊಳ್ಳುತ್ತಲೇ ಮೆಟ್ಟಿಲು ಹತ್ತಿದ ಶ್ರೀರಾಮ.
ತನ್ನ ಮುದ್ದಿನ ಗಂಡ ಕೋಪದಲ್ಲಿ ಹೋಗಿದ್ದಾನೆಂದ ಮೇಲೆ ಊಟಕ್ಕೆ ಬರುವುದಿಲ್ಲ ಎಂದುಕೊಂಡು ಕೋಣೆಯಲ್ಲಿ ಪುಸ್ತಕ ಹಿಡಿದು ಕುಳಿತಿದ್ದಳು ಜಾನಕಿ. ಸದ್ದಿಲ್ಲದೆ ಒಳಬಂದ ಶ್ರೀ ಅವಳನ್ನೇ ನೋಡುತ್ತಾ ನಿಂತ. ಅವನು ಬಂದಿರುವುದರ ಸುಳಿವು ಅವಳಿಗೆ ಇರಲಿಲ್ಲ. ಎರಡು ನಿಮಿಷ ಕಳೆದು ನೇರವಾಗಿ ಬಾತ್ರೂಮಿಗೆ ನಡೆದ. ಆಗ ಕಂಡಳು ಜಾನಕಿ ಅವನನ್ನು. ಬಾತ್ರೂಮಿನಿಂದ ಹೊರಬಂದು ಅಲ್ಲೇ ಇದ್ದ ಟವಲ್ನಿಂದ ಮುಖ ಒರೆಸಿ ಅವಳನ್ನೊಮ್ಮೆ ನೋಡಿದ ಕೂದಲು ಮೇಲೇರಿಸಿ. ಆಕೆ ಪುಸ್ತಕದಲ್ಲೇ ಮುಳುಗಿದ್ದಳು. ಅವಳು ಸುಮ್ಮನಿರುವುದು ನೋಡುತ್ತಲೇ, ನಿನ್ನೆಯಿಂದ ನನಗೆ ಕೋಪ ಇದ್ರೂ ಪಟಪಟ ಮಾತಾಡ್ತಿದ್ದೋಳು ಈಗ ಸುಮ್ಮನಿದ್ದಾಳಲ್ಲ ಎಂಬ ಪ್ರಶ್ನೆ ಅವನ ಮನದಲ್ಲಿ. ನನಗೆ ಊಟಕ್ಕೆ ಅವಳೇ ಬಡಿಸಬೇಕಲ್ಲ ಎಂಬಂತೆ ಕರೆದ. ಪುಸ್ತಕ ಮುಚ್ಚಿಟ್ಟು ಅವನ ಕಡೆ ನೋಡದೆ ಕೋಣೆಯಿಂದ ಹೊರಬಂದಳು ಜಾನಕಿ. ಅವಳನ್ನೇ ಹಿಂಬಾಲಿಸಿದ ಶ್ರೀರಾಮ ಬಂದು ಡೈನಿಂಗ್ ಟೇಬಲ್ ಮೇಲೆ ಕುಳಿತ. ಅವನಿಗೆ ಊಟಕ್ಕೆ ಬಡಿಸಿ ನಿಂತವಳನ್ನು ತಲೆಯೆತ್ತಿ ನೋಡಿದ, ಅವಳು ಊಟಕ್ಕೆ ಕೂರಲಿಲ್ಲವಲ್ಲ ಎಂದು. ಜಾನಕಿ, ನೀನು ಕುತ್ಕೋ, ಊಟ ಮಾಡು ಎನ್ನುತ್ತಾ ಬಂದ ನಿಂಗಮ್ಮಜ್ಜಿ ಶ್ರೀರಾಮನ ಪಕ್ಕ ಕುಳಿತರು. ಅವರ ಮಾತಿಗೆ ಎದುರಾಡದೆ ಅವನ ಪಕ್ಕ ಕುಳಿತು ಊಟಕ್ಕೆ ಬಡಿಸಿಕೊಂಡಳು ಜಾನಕಿ. ಅರ್ಧ ಊಟ ಆಗಿತ್ತು ಅವನದ್ದು. ಅವನನ್ನೇ ನೋಡುತ್ತಿದ್ದ ಅಜ್ಜಿಗೆ ಅವನ ಕುತ್ತಿಗೆಯಲ್ಲಿದ್ದ ಅವಳ ಉಗುರಿನ ಗುರುತು ಕಂಡಿತು. ಅವಳ ನಾಲ್ಕು ಬೆರಳಿನ ಉಗುರು ಉದ್ದವಾಗಿ ತೆರಚಿ ಕೆಂಪಗಾಗಿತ್ತು. ತೆರಚಿದ್ದು ಎದ್ದು ಕಾಣುತ್ತಿತ್ತು. ದಣಿ, ಏನಿದು ತೆರಚಿರೋದು ನಿನ್ನ ಕುತ್ತಿಗೆ ಮೇಲೆ? ಕೇಳಿದರು ಅಜ್ಜಿ. ಅವನಿಗೆ ನೆನಪಾಯಿತು ಹಿಂದಿನ ರಾತ್ರಿ ಜಾನಕಿಯನ್ನು ಎತ್ತಿಕೊಂಡಾಗ ಅವಳ ಉಗುರು ತೆರಚಿದ್ದದ್ದು ಎಂದು. ಏನೋ ತೆರಚಿರಬೇಕು ಅಜ್ಜಿ, ನನಗೂ ಗೊತ್ತಿಲ್ಲ ಎಂದ ಅಜ್ಜಿಯನ್ನು ನೋಡದೆ ಕೂದಲು ಮೇಲೇರಿಸಿ ಊಟ ಮಾಡುತ್ತಲೇ ಇರುವುದನ್ನು ಹೇಳಲಾಗದೆ. ಜಾನಕಿಗೆ ಅದು ಗೊತ್ತಿರದೆ ಸುಮ್ಮನೆ ಇದ್ದಳು ಅವಳು. ಅದು ಹೇಗೆ ಗೊತ್ತಿರಲ್ವೋ, ಯಾರದ್ದೋ ಉಗುರು ತೆರಚಿರೋದಿದು, ಯಾರ ಹತ್ರನಾದರೂ ಹೊಡೆದಾಡಿದ್ಯಾ ದಣಿ? ಕೊಂಚ ಗಾಬರಿಯಲ್ಲಿ ಕೇಳಿದರು. ಇಲ್ಲ ಅಜ್ಜಿ, ಯಾರ ಹತ್ರನೂ ಹೊಡೆದಾಡಿಲ್ಲ ಎಂದ ಊಟ ಮಾಡುತ್ತಲೇ. ಹಾಗಾದರೆ ಇದು ಜಾನಕಿ ಉಗುರೇ ಬಿಡು, ಸ್ವಲ್ಪವೂ ಸಂಕೋಚವಿಲ್ಲದೆ ಹೇಳಿಬಿಟ್ಟಿತು ಅಜ್ಜಿ. ಬಾಯಲ್ಲಿಟ್ಟ ತುತ್ತನ್ನು ನಿಧಾನಕ್ಕೆ ಜಗಿಯುತ್ತಿದ್ದ ಜಾನಕಿಯ ಕಡೆ ನೋಡಿದ ಅವ ಪೆಚ್ಚಾಗಿ. ಅವಳು ಏನೊಂದೂ ಅರ್ಥವಾಗದೆ ಅವನ ಮುಖವನ್ನೇ ನೋಡಿದಳು. ಏ ಜಾನಕಿ, ಏನೇ ಇದು ಹೀಗೆ ಮಾಡಿದೀಯಾ? ಕೇಳಿದರು ಅಜ್ಜಿ ಅವಳಿಗೆ ಛೇಡಿಸಲು. ಅಜ್ಜಿ, ಅವಳೇನೂ ಮಾಡಿಲ್ಲ, ಸುಮ್ಮನಿರು ನೀನು ಎಂದ ಶ್ರೀರಾಮ ಕೈ ತೊಳೆದು ಮೇಲೆದ್ದು ಸೋಫಾದಲ್ಲಿ ಹೋಗಿ ಕುಳಿತ. ಅಜ್ಜಿ ಮಲಗಲು ಎದ್ದು ಹೋದರು. ಸುಭದ್ರಾ, ಲಕ್ಷ್ಮಿ ಅಂಗಳದಲ್ಲಿದ್ದರು. ಗೌಡರು ಕೋಣೆಯಲ್ಲಿ ಮಲಗಿದ್ದರು. ಆಳುಗಳು ಯಾರೂ ಇರಲಿಲ್ಲ ಅಲ್ಲಿ. ಅವಳು ಊಟ ಮಾಡಿ ಪಾತ್ರೆಗಳನ್ನು ಎತ್ತಿಡುತ್ತಿದ್ದಳು. ಅವಳು ಏನೊಂದೂ ಮಾತನಾಡದೇ ಇದ್ದದ್ದು ಶ್ರೀರಾಮನಿಗೆ ಸಹಿಸದಾಯಿತು. ಎದ್ದು ಅವಳ ಮುಂದೆ ಹೋದ.
ಅವನನ್ನು ನಿರ್ಲಕ್ಷಿಸಿ ತನ್ನ ಕೆಲಸ ಮುಂದುವರಿಸಿದಳು ಜಾನಕಿ. ಬೆಳಗ್ಗೆ ಶ್ರೀರಾಮ ಚೀರಾಡಿದ್ದರ ಪರಿಣಾಮ ಮೆತ್ತಗಾಗಿದ್ದಳು ಅವಳು. ಅವನ ಜೊತೆ ಮಾತನಾಡಿ ಅವನ ಕೋಪಕ್ಕೆ ಗುರಿಯಾಗುವುದಕ್ಕಿಂತ ಸುಮ್ಮನಿರುವುದೇ ಸರಿಯೆಂದೆನಿಸಿ ಮೌನಕ್ಕೆ ಶರಣಾಗಿದ್ದಳು. ಅವನ ಜೊತೆ ಮಾತನಾಡುವ ಗೋಜಿಗೆ ಹೋಗಲಿಲ್ಲ ಅವಳು. ಜಾನಕಿ ಕೂಗಿದ ಅಡುಗೆ ಮನೆಯ ಕಡೆ ಹೋಗಲು ತಿರುಗಿದವಳನ್ನು. ಏನು ಎಂಬಂತೆ ಹಿಂತಿರುಗಿ ನೋಡಿದವಳ ಕಣ್ಣಿನಲ್ಲಿ ಕೋಪವಿತ್ತು. ಮೊದಲೆಲ್ಲ ಕಾಲೇಜಿನಲ್ಲಿ ಶ್ರೀರಾಮನನ್ನು ಕೋಪದಿಂದ ನೋಡುವ ನೋಟ ಅಂದು ಅವಳ ಕಣ್ಣಲ್ಲಿ ಮತ್ತೆ ಕಂಡಂತಿತ್ತು ಅವನಿಗೆ. ಅವಳ ನೋಟಕ್ಕೆ ಉತ್ತರಿಸದಾದ ಶ್ರೀರಾಮ ಕೂದಲು ಮೇಲೇರಿಸಿ ಹಾಗೇ ನಿಂತ. ಅವ ಏನೂ ಮಾತನಾಡದದ್ದನ್ನು ಕಂಡ ಜಾನಕಿ ಅಡುಗೆ ಮನೆಗೆ ನಡೆದಳು. ತುಂಬಾನೇ ಕೋಪ ಇರಬೇಕು ಇವಳಿಗೆ ಎಂದುಕೊಂಡು ತಾನೂ ಅಡುಗೆ ಮನೆಯ ಕಡೆ ನಡೆದು ಬಾಗಿಲಲ್ಲೇ ನಿಂತು ಅವಳನ್ನು ನೋಡಿದ. ಅವನಿಗೆ ಬೆನ್ನು ಮಾಡಿ ನಿಂತಿದ್ದ ಜಾನಕಿ ಸೊಂಟಕ್ಕೆ ಸೆರಗು ಸಿಕ್ಕಿಸಿಕೊಂಡು ಏನೋ ಮಾಡುತ್ತಿದ್ದಳು. ನಾನು ನಾನು ಕೆಲಸದ ಮೇಲೆ ಹೋಗ್ತಿದ್ದೀನಿ ಬಾಗಿಲಲ್ಲೇ ನಿಂತವನು ತಡವರಿಸಿದ ಮಾತನಾಡಲು. ಹೊಸದಾಗಿ ಪ್ರೀತಿಯಲ್ಲಿ ಬಿದ್ದ ಹಾಗಿತ್ತು ಅವನ ವರ್ತನೆ. ಅವನಿಗೆ ಉತ್ತರಿಸದೆ ಸುಮ್ಮನೆ ತನ್ನ ಕೆಲಸ ಮಾಡುತ್ತಿದ್ದಳು ಜಾನಕಿ. ಜಾನಕಿ, ನಾನು ಹೋಗ್ಬರ್ತೀನಿ ಎಂದು ಗಟ್ಟಿಯಾಗಿ ಹೇಳಿ ಅಲ್ಲಿ ನಿಲ್ಲದೆ ನಡೆದು ಬಿಟ್ಟ ಬೈಕ್ ಹತ್ತಿ. ಅಬ್ಬಾ, ಅವಳ ನೋಟ ಈಗಲೂ ಹಾಗೇ ಇದೆ. ಮೊದಲಿನ ಹಾಗೆ ನೋಡ್ತಾಳೆ ಅಂದಮೇಲೆ ಹೇಗೆ ಮಾತಾಡಲಿ ನಾನು? ಹೌದು, ನಿನ್ನೆ ಎಲ್ಲ ಅಷ್ಟು ನನ್ನನ್ನು ಕಾಡಿಸಿ ಇವತ್ತು ಇಷ್ಟೊಂದು ಸೈಲೆಂಟ್ ಆಗಿದ್ದಾಳಲ್ಲ. ಛೇ, ನಾನೇ ಬೆಳಗ್ಗೆ ಅವಳಿಗೆ ರೇಗಾಡಿದ್ದು. ನಾನು ಹಾಗೆ ರೇಗಾಡಬಾರ್ದಿತ್ತು. ಅವಳ ಮನಸ್ಸಿಗೆ ನಿಜವಾಗ್ಲೂ ನೋವು ಮಾಡಿದೆ ನಾನು. ಅಪ್ಪಯ್ಯ ಹೇಳಿದ್ದು ನಿಜ. ನನ್ನ ಕೋಪದಿಂದ ಅವಳಿಗೆ ತುಂಬ ನೋವಾಗಿದೆ. ಅಪ್ಪಯ್ಯನ ಮುಂದೆನೂ ನನ್ನನ್ನು ವಹಿಸ್ಕೊಂಡೇ ಮಾತಾಡಿದ್ಲು. ಅಲ್ಲ, ಎಲ್ಲರ ಮೇಲೂ ಕೋಪ ಕಡಿಮೆ ಮಾಡಿಕೊಂಡೆ ನಾನು. ಆದರೆ ಅವಳ ಮೇಲೆ ಯಾಕೆ ಕೋಪನೇ ಕಡಿಮೆ ಮಾಡ್ಕೊಳ್ಳಿಲ್ಲ? ಹ್ಞೂ, ನಮಗೆ ಯಾರ ಮೇಲೆ ಪ್ರೀತಿ ಜಾಸ್ತಿನೋ ಅವ್ರ ಜೊತೆನೇ ಅಂತೆ ನಾವು ಬೇಗ ಕೋಪ ಮಾಡ್ಕೊಳ್ಳೋದು. ನನ್ನ ಜೀವ ಅಲ್ವಾ ಎಷ್ಟೇ ಆದರೂ ಅವಳು. ಎಷ್ಟು ರಮಿಸಿದ್ಲು ನನ್ನ ನಿನ್ನೆ. ಬೆಳಗ್ಗೆ ಮುತ್ತು ಕೊಟ್ಲು. ಆದರೆ ನಾನು ಅದಕ್ಕೂ ರೇಗದೆ ತಪ್ಪು ಮಾಡಿದೆ ನಾನು. ಸಾರಿ ಕೇಳಬೇಕು ಮೊದಲು ನಾನು ಅವಳಿಗೆ. ಆದರೆ ಅವಳು ಹಾಗೆ ನೋಡಿದ್ರೆ ನಾನು ಹೇಗೆ ಮಾತಾಡಬೇಕು? ಅರೆ, ನಾನು ಯಾಕೆ ನನ್ನ ಹೆಂಡತಿ ಆ ಥರ ಮಾತಾಡೋಕ್ಕೆ ಹಿಂಜರಿಬೇಕು? ಮಾತಾಡ್ತೀನಿ ನಾನು. ಹೀಗೆ ತನಗೆ ತಾನೇ ಪ್ರಶ್ನೆ ಕೇಳಿಕೊಂಡು ಉತ್ತರ ಹುಡುಕಿಕೊಳ್ಳುತ್ತಾ ಬೈಕ್ ಓಡಿಸುತ್ತಿದ್ದವನ ಮುಖ ಸಪ್ಪೆಯಾಗಿತ್ತು ಜಾನಕಿ ತನ್ನ ಜೊತೆ ಮಾತನಾಡುತ್ತಿಲ್ಲವಲ್ಲ ಎಂದು. ಅದೇನೇ ಆದರೂ ಅವ ಅವಳಿಂದ ದೂರ ಉಳಿಯಲಾರ. ಅವನ ತಪ್ಪಿನ ಅರಿವು ಆಗಿತ್ತು ಅವನಿಗೆ. ಬೆಳಗ್ಗೆ ಸಂಕಟ ಅನುಭವಿಸುತ್ತಿದ್ದವನು ಈಗ ಅವಳು ಮಾತನಾಡುತ್ತಿಲ್ಲವಲ್ಲ ಎಂದು ನೋವು ಅನುಭವಿಸುತ್ತಿದ್ದ.
ಸಂಜೆ ಮನೆಗೆ ಬರುತ್ತಿದ್ದಂತೆ ಅಂಗಳದ ತುದಿಯಲ್ಲಿ ನಿಂತು ಗಿಡದಲ್ಲಿದ್ದ ಹೂವು ಕೀಳುತ್ತಿದ್ದ ಜಾನಕಿ ಆಗ ತಾನೇ ಅರಳಿದ್ದ ಮಲ್ಲಿಗೆಯಂತೆ ಕಂಡಳು ಶ್ರೀರಾಮನಿಗೆ. ಹೂವಿನ ಹಾಗಿರುವ ಅವಳ ಮುಖ ನೋಡಿ ಆಗಿದ್ದ ಬೇಜಾರೆಲ್ಲ ಹಾರಿಹೋಯಿತಂತಾಯಿತು ಅವನಿಗೆ. ಅದೇ ಖುಷಿಯಲ್ಲಿ ಮಾತನಾಡುವಳೇನೋ ಎಂದುಕೊಂಡು ಜಾನಕಿ, ಟೀ ಎಂದ ಅವಳಿದ್ದಲ್ಲಿಗೆ ಬಂದು. ತಿರುಗಿ ಅವನನ್ನು ನೋಡಿ ಮನೆಯ ಒಳಗೆ ನಡೆದಳು ಅವಳು ಅದೇ ಕೋಪದ ಮುಖದಲ್ಲಿ. ಹತ್ತು ನಿಮಿಷದಲ್ಲಿ ಟೀ ಮಾಡಿ ಅವನ ಕೈಗಿಟ್ಟಳು ಏನೊಂದೂ ಮಾತನಾಡದೆ. ಟೀ ಕುಡಿಯುತ್ತಿದ್ದ ಶ್ರೀರಾಮ ಕೋಪವೆಲ್ಲ ಮರೆತು ಎಲ್ಲರ ಜೊತೆ ಎಂದಿನಂತೆ ಬೆರೆತಿದ್ದ. ಅವನ ನಗು, ಅವನ ಮಾತುಗಳು ಎಲ್ಲವೂ ಅಲ್ಲೇ ಅಡ್ಡಾಡುತ್ತಿದ್ದ ಜಾನಕಿಯ ಕಿವಿಗೆ ಬಿದ್ದರೂ ಅವಳು ಪ್ರತಿಕ್ರಿಯಿಸಲಿಲ್ಲ ಯಾವುದಕ್ಕೂ. ಶ್ರೀರಾಮನೂ ಅದನ್ನು ಗಮನಿಸಿದ್ದ. ಅವಳಿಗೆ ತನ್ನ ಮೇಲೆ ಬೇಜಾರಾಗಿದೆ ಎಂದು ಗೊತ್ತಾಗಿ ಅವಳಿಗಿಂತ ತಾನೇ ಹೆಚ್ಚು ನೋವು ಅನುಭವಿಸುತ್ತಿದ್ದ ನಗುಮುಖದಲ್ಲಿ. ಅಪ್ಪಯ್ಯ, ಅವ್ವ ಖುಷಿಯಿಂದ ಕೂಗುತ್ತಾ ಕೆಳಗಿಳಿದು ಬಂದ ಶೇಖರ. ಏನಾಯ್ತೋ, ಯಾಕೆ ಹಾಗೆ ಕೂಗ್ತಿದೀಯಾ ಕೇಳಿದರು ಸುಭದ್ರ. ಅವ್ವ, ನೀನು ಅಜ್ಜಿ ಆಗ್ತಿದೀಯ ಅವ್ವ, ನಾನು ಅಪ್ಪ ಆಗ್ತಿದ್ದೀನಿ ಚೀರಿದ ಶೇಖರನ ಖುಷಿ ಆಕಾಶ ಮುಟ್ಟಿತ್ತು. ಅಡುಗೆ ಮನೆಯಿಂದ ಹೊರಬಂದಳು ಜಾನಕಿ. ಏನೋ ಹೇಳ್ತಿದ್ಯಾ ಶೇಖರ, ಅಂದರೆ ನಾನು ಮುತ್ತಜ್ಜಿ ಆಗ್ತಿದ್ದೀನಿ ಎಂದಿತು ಅಜ್ಜಿ ಖುಷಿಯಲ್ಲಿ. ಗೌಡರು ಖುಷಿಯಿಂದ ಎದ್ದು ನಿಂತರು. ಕೆಳಗಿಳಿದು ಬಂದಳು ಲಕ್ಷ್ಮಿ. ನಾನು ಚಿಕ್ಕಪ್ಪ ಆಗ್ತಿದ್ದೀನಿ ಅಣ್ಣ ಎಂದು ಶೇಖರನನ್ನು ತಬ್ಬಿದ ಶ್ರೀರಾಮ. ಜಾನಕಿ, ಊಟಕ್ಕೇನಾದರೂ ಸಿಹಿ ಮಾಡು ತಾಯಿ ಹೇಳಿದರು ಗೌಡರು. ಸರಿ ಮಾವಯ್ಯ ಎಂದ ಜಾನಕಿಯ ಮುಂದೆ ಬಂದ ಶೇಖರ. ಜಾನಕಿ, ನಿನಗೆ ಹೇಗೆ ಕೃತಜ್ಞತೆ ಹೇಳಬೇಕೋ ಗೊತ್ತಾಗ್ತಿಲ್ಲ. ನನ್ನನ್ನು ಅವಳು ಜೀವದ ಹಾಗೆ ಪ್ರೀತಿಸ್ತಿದ್ದ ಲಕ್ಷ್ಮಿ ಪ್ರೀತಿ ಏನು ಅಂತ ನನಗೆ ಅರ್ಥ ಮಾಡಿಸಿದ್ದು ನೀನು ಎಂದು ಕೈ ಮುಗಿದ. ಬಾವ, ಹೀಗೆಲ್ಲ ಮಾತಾಡಿ ನನ್ನ ಹೊರಗಿನವಳನ್ನಾಗಿ ಮಾಡಬೇಡಿ. ಇದು ನನ್ನ ಕುಟುಂಬ. ನಾನು ಮಾಡಿದ್ದೆಲ್ಲ ನನ್ನ ಅಕ್ಕನಿಗೋಸ್ಕರ ಎಂದ ಜಾನಕಿ ಲಕ್ಷ್ಮಿಯ ಮುಖ ನೋಡಿದಳು. ಲಕ್ಷ್ಮಿ, ಜಾಸ್ತಿ ಕೆಲಸ ಮಾಡಬೇಡ ಇನ್ಮೇಲಿಂದ. ಚೆನ್ನಾಗಿ ಊಟ ಮಾಡಿ ಆರಾಮ್ ಮಾಡು ಇನ್ಮೇಲೆ. ನಾನು ಹೇಳ್ದಾಗೆ ಕೇಳಬೇಕು ನೀನು ಎಂದರು ಸುಭದ್ರ ಲಕ್ಷ್ಮಿಯ ಮುಂದೆ ಬಂದು. ಇಷ್ಟು ದಿನಾನೂ ನೀನು ಹೇಳ್ದಾಗೆ ಕೇಳಿದ್ದು ಅವಳು ಎಂದರು ಅಜ್ಜಿ ಸುಭದ್ರರವರಿಗೆ ಛೇಡಿಸಿ. ನಕ್ಕರು ಎಲ್ಲರೂ ಅಜ್ಜಿಯ ಮಾತಿಗೆ.
ಅತಿ ಹೆಚ್ಚಿನ ಕಥೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ ಎಸ್ ಎಚ್ ಅವರನ್ನು.